ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕೆ ಪರಸುವನ್ನ ಎರಡನೇ ಸಂದಿನ ನಮಸ್ಕಾರಗಳನ್ನು ತಿಳಿಸಿ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳಿದರು.
ಏನ್ ಹೇಳಿದ್ರಿಪ್ಪ? ಹಾ, ಏನಂತ ಹೇಳ್ಯಾರಿಪ್ಪ ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು, ಜಗಕ್ಕೆಲ್ಲ ಜ್ಯೋತಿಯಾಗು, ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾ ಹಾ, ಹೇಳ್ಯಾರಿಪ್ಪ ಮಹಾತ್ಮರ ಮಾತ.
ಯಾಕೆ ಈ ಮಾತು ಹೇಳ್ಯಾರಪ್ಪ ಅಂತ ಕೇಳಿದ್ರ ಪರಸುವನ್ನ,
ಇದೇ ಮಾತ ಯಾಕೆ ಹೇಳ್ಯಾರಿಪ್ಪ ಮಾತ?
ನಾವು ನೀವೆಲ್ಲರೂ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನು ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಭೂಮಿ ಮ್ಯಾಲ ಬದುಕಿದ್ರ ಹ್ಯಾಂಗ ಬದುಕಬೇಕಪ್ಪ ಅಂತ ಕೇಳಿದ್ರ ಒಂದು ಬೆಂಕಿ ತರ ಬದುಕಬೇಕು.
ಹಾ, ಹೌದು ಹೌದು ಹೌದು. ಹೆಂಗ್ರಿಪ್ಪ? ಹೆಂಗು ಬೆಂಕಿ ತರ
ಬೆಂಕಿ ಭೂಮಿ ಮ್ಯಾಲ ಹ್ಯಾಂಗ ಬದುಕೈತಿ ಅಂತ ಕೇಳಿದ್ರ ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ.
ಬೆಂಕಿ ಹೆಂಗ ಬದಿಗೈತೆಪ್ಪ? ಹೌದು,
ಆದ್ರೆ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಡ್ತದ.
ಕೊಟ್ಟತ್ತಿ.
ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು.
ಹಾ ಹಾ ಹಾ, ಹೌದು.
ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರ್ಬೇಕು.
ಹಾ,
ಮಾತಾಡುವಂತ ಮಾತ ಯಾವತ್ತು ಸತ್ಯದ ಮಾತಾಗಿರ್ಬೇಕು.
ಜ್ಞಾನದ ದಾರಿ ಹಿಡಿದಿರ್ಬೇಕು.
ಹೌದಲ್ಲ?
ಹಾ,
ಅದಕ್ಕೆ ನಮ್ಮ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡಿಕೆ ಮಾಡ್ಕೋತ, ಬಹಳ ಚಂದ ಹೇಳಿಕೆ ಮಾಡ್ಕೋತ ಇವತ್ತಿನ ದಿವಸ ಉದಗಟ್ಟಿ ಊರಾಗ ಎಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನಾಗಿ ಹೊಡಿಸಿದಿ.
ಏನ್ ಮಾಡತ್ತಾಳಿಕ್ಕಿ? ಬಾಳ ಚಂದ ಕುಣ್ಕೋತ. ಹಾ, ನೀನ್ ಹಿಡ್ದ ಮೂಗಕ್ ಹೋದ್ ಬಿಡ್ತಾನ ಅಣ್ಣ, ಸೊಂಡ್ರ ಕಾಯ್ನಿ ಅಂತಕಿನ.
ಏ ಗಪ್ಪ ಪರಸುವಣ್ಣ, ಯಾಕೆ ಕೇಳು, ಮನೆ ಕಟ್ಟಬೇಕಾದ್ರೆ ಮೊದಲು ಗಚ್ಚ ಆಯ ತೆಗಿಬೇಕು, ಪಾಯ ಹಾಕಬೇಕು.
ಹಾ, ಏನಾತು? ಹಾ,
ಮ್ಯಾಲ ಎಟ್ಟಂತಸ್ತಿನ ಮನೆ ಕಟ್ತಿ ಕಟ್ಟ ಅದ್ ಗಚ್ಚೆ ನಿಲ್ತದ,
ಒಂದ್ ಮಜಲ್ ಕಟ್ಟಿ, ಎರಡು ಮಜಲ್ ಕಟ್ಟಿ, ಮೂರು ಮಜಲ್ ಕಟ್ಟಿ ಗಚ್ಚಿ ನಿಲ್ತೈತಿ.
ಗಚ್ಚ ನಿಲ್ತೈತಿ.
ಹಾ,
ಜರ ಕೆಡ್ತ ಆಯೇ ಪಾಯನ ಗಚ್ಚಿಲ್ಲಪ್ಪ ಅಂತಂದ್ರ ಎಟ್ಟು ಮನೆ ಕಟ್ಟಿ ಏನ್ ಮಾಡೋದೈತಿ?
ನಮ್ ಗುಡುಗುಡಿಕೆ ಅನ್ಗತ್ತೆ ಗುಡುಗುಡಕ್ ಗುಡುಗುಡಕ್ ಕುಳ್ಕೊಂಡ್ ಬೀಳ್ತೈತಿ.
ಅದೆಲ್ಲ ಹೊಳ್ಕೊಂಡ ತಳಗ ಬೀಳ್ತದ.
ಹಾ,
ಅದಕ್ಕೆ ಯಾಕದ ಕೇಳಿದ್ರ ಪರಸುವಣ್ಣ ಎಲ್ಲ ಸಭಾ ಕಾಣೋತಿದ್ದು, ಗಾಡಿ ಒಂದು ಅಡ್ಡ ಆಗತೈತಿ ಇದು.
ಏನ್ ಮಾಡುದು? ಇರ್ಲಾಳಿಯಪ್ಪ, ಇನ್ನ ಮ್ಯಾಲ್ ಚತ್ ಮೇಲೆ ನಿಂತು ಮಾತಾಡ್ಲಿಯಪ್ಪ.
ಪರಸುವಣ್ಣ ವಿಷಯ ತಂದು ಎಲ್ಲಿಗಿಟ್ರೆ ಏನೇನು ಮಾತಾಡ್ರಪ್ಪ ಅಂತಂದ್ರ, ಇವತ್ತಿನ ದಿವಸ ಸಭಾ ಚಿಕ್ಕದಿದ್ರು ಸಹಿತ ಬಹಳ ಚೊಕ್ಕದಾಗಿ ಕೂಡ್ಯದ.
ಏನಪ್ಪ ಏನಪ್ಪ ಕುಡಿಯತ್ತಪ್ಪ ಬಳಗ.
ಹೌದಿಲ್ಲ?
ಹಾ
ಯಾವ್ದು ಬಂಗಾರ ಅಚ್ಚ ಏನಪ್ಪಾ ಅಂತ ಕೇಳಿದ್ರೆ ಚೊಕ್ಕ ಬಂಗಾರದ, ಯಾವ್ದು ಅರುಗು ತುಂಬಿದ ಬಂಗಾರ ಐತಿ ಅನ್ನೋದು ತೂಕ ಮಾಡುದು ನಿಮ್ಮ ಕೈ ಒಳಗದ.
ಹಾ, ಹೌದು ಹೌದು, ದೈವದ ಕೈಯಾಗ.
ಹೌದ್, ದೈವದ ಕೈ ಒಳಗದ.
ಹಾ
ಆದ ಬಂಗಾರ ಬಂಗಾರ ಮ್ಯಾಲ ಕಾಣುದು ಬಂಗಾರನೇ, ಆದ್ರ ಅರುಗು ತುಂಬಿದ ಬಂಗಾರನೇ ಬೇರೆ ಇರ್ತದ.
ಹಾ, ಒಳಗಿಂದ ಗ್ವಾಟೆ ಯಾರಿಗೂ ಗೊತ್ತಾಗುದಿಲ್ಲ.
ಹಂಗ ಅರುಗು ತುಂಬಲಾರ್ದಂತ ಬಂಗಾರನು ಇರ್ತದ.
ಹಾ,
ಯಾವ್ದು ಚೊಕ್ಕ ಬಂಗಾರ ಐತಿ ಅನ್ನತಕ್ಕಂಥದ ಇವತ್ತು ತೂಕ ಮಾಡ್ಲಕ್ ಯಾರಪ್ಪ ಅಂತಕ್ಕದ ಉದಗಟ್ಟಿ ಊರಾಗ ಸಭಾ ಕೂಡಿದ.
ಹೌದು, ಕುಡಿಯತ್ತಿ.
ನಮ್ಮ ತಾಯಿ ಬಳಗು ಬಹಳ ಚಂದ ಕೂಡಿದ, ತಂದೆ ಬಳಗುನು ಬಹಳ ಚಂದ ಕೂಡಿದ.
ತಾಯಿ ಬಳಗು ಕುಡಿಯತ್ತಪ್ಪ, ತಂದೆ ಬಳಗು ಕುಡಿಯತ್ ಕರೆ ಎಲ್ಲಾ ಬಿಟ್ಟು ಹಸಿರು ಟವಲ್ ಮ್ಯಾಲ ಹೋಗೈತಿ. ಅದ್ರ ಕ್ಯಾಮ್ರಾ ಅಲ್ಲಿ ಹೋಗೈತೆ.
ಹಾ ಹಾ ಹೋಗ್ಲಿ,
ಇಲ್ಲಿ ಮಗಲಾಗ ನಾ ಎಂತವನ ನಿತ್ತ ನನ್ನ ಮೇಲೆ ಎಲ್ಲೋ ಎಲ್ಲ ಬಿಟ್ಕೊಟ್ಟು ಅಲ್ಲಿ ಹೋಗೈತೆ.
ಅಲ್ಲಿ ಹೋಗೈತಿ.
ಹಸಿರು ಟವಲ್ ಬೇಕು ನಿನಗ.
ಏ ಗಪ್ಪ
ಆಯ್ ಹೆಟ್ಟೈದು ಮಗಲಾಗ ಗಾಂಡ ಕಾಮ ಅಂತ ವಿರಾಕಲ್ಲಿ ಪೈಲ್ವಾನ್ ನಮ್ಮ ಅಪ್ಪ ನನಗೆ ಗೊತ್ತಾಗುದಿಲ್ಲ. ನಾ
ಹೇಳ್ರವ್ರ ಏನ್ ಹೇಳ್ತಾರ ಗೊತ್ತನ?
ಹಾ ಏನತ್ತ?
ಏ ಇವತ್ತು ನೋಡು, ನಾವು ಬಹಳ ಕಟ್ಟದಿವ್ ಕರೆ, ನಮ್ಮೊಳಗೆ ಬಹಳ ಜಿಗಟ್ಟೈತಿ ಅಂತಕನ ಮಾತು ಹೇಳ್ರು.
ಹಾ ಹೌದ್. ಹಾ
ಇವತ್ತ ಸರಿ ಮತ್ತ ಮಾತಾಡೋದು ಬೇಡ, ನೀ ಕಡ್ಡೆ ಇರು ನಾ ದಪ್ಪ ಇರ್ಲಿ ಬೇಡ.
ಹಾ ಹಾ ಹೆಂಗ?
ವಿಷಯ ಹೆಂಗದ ಕೇಳ ಪರಸೋನ. ನಾವೊಂದು ಹಾಡ ಹಾಡುವಾಗ ನೀವೆಲ್ಲರೂ ಕೇಳ.
ಏನಂತ?
ಏನ್ ಹಾಡಪ್ಪ ಅಂತಂದ್ರ, ಇವತ್ತು ನಡತೆ ಮೀರಿ ನಡೆದ್ರ ಹೆಣ್ಣ ಕೋತ ಬಿದ್ದಂಗ ಗಿಡದಾಗಿನ ಹಣ್ಣ, ಮರದ ತುಂಬ ಕೊಟ್ಟರು ಹೊನ್ನ ಸಿಗುವುದಿಲ್ಲ ಹೆಣ್ಣಿಗೆ ಮುತ್ತೈದ ಸ್ಥಾನ, ಗಂಡಿನಿಂದ ಸಿಗುತ್ತೈತೆ ಯವ್ವ ಸಿರತಾನ, ಕೆಟ್ಟ ಗುಣಕ್ಕೆ ಸುಟ್ಟ ಮಾಡು ಸುಣ್ಣ, ನೀ ಏನಪ್ಪಾ ಅಂತ ಕೇಳಿದ್ರ ಗಂಡನಿಂದ ನಿನಗ ಮುಕ್ತಿ ಸಿಗತೈತಿ ಅಂತ ಹಾಡಿ ಹೋಗಿನ್ಯ.
ಹಾ ಹೌದು. ಹಾ ಹಾ ಹೌ ಹಾ ಹೇಳಿದು.
ಹೌದಲ್ಲ?
ಹಾ
ಸರಜೋಡಿ ಕೆಲವಂತ ಬಂದ ನಮ್ಮ ಹೆಣ್ಮಕ್ಳಿಗೂ ನನ್ನ ಮಾತು ಹೇಳಿದ್ರ ಅವ್ರು.
ಏನ್ ಹೇಳಿ ನಮ್ಮ ಅವನ ಬಳಗಕ್ಕ?
ನಾ ಏನ್ ಹೇಳಿ ನೋಡ್, ಗಂಡನಿಂದ ನಿನಗೇನಪ್ಪಾ ಅಂತ ಕಂಬಳಿ ಮೇಲೆ ಕುಂಡ್ರುವಂತ ಸ್ಥಾನ ಸಿಕ್ಕತಿ.
ಹಾ How
ಹೌದಲ್ಲ? ನಾ ಇದ್ದಾಗ ನಿನಗೇನಪ್ಪಾ ಅಂತ ಕೇಳಿದ್ರೆ ಕಂಬಳಿ ಹಾಸಿ ಕಂಬಳಿ ಮೇಲೆ ಶಾಸಕಿ ಹೋದ, ಆ ಕಂಬಳಿ ಮೇಲೆ ನಿನ್ನ ಕುಣಿಸಿ ಜಗಲಿ ಮುಂದೆ ನಿನ್ನ ಕುಣಿಸಿ ನಿನ್ನ ಉಡಿ ಒಳಗೆ ಉಡಿ ತುಂಬತಾರ ಅಂತ ಹೇಳಿನ್ಯ.
how ಹಾ ಹೇಳಿದ್ರೆ ಪೆಟ್ ಮ್ಯಾಲ ಪೆಟ್ ಪೆಟ್ ಮ್ಯಾಲ ಪೆಟ್ ಹುಡಿ ಎಲ್ಲ ತುಂಬತಾರ ಅಂತ ಹೇಳ್ಬಿಟ್ಟು ನಮ್ ಕೊಂಡ.
ಹುಡುಗಿ ಹೇಳಿದ ಏನ್ ಹೇಳಪ್ಪ ಅಂತಂದ್ರ, ನೀ ಗಂಡ ಆಗಿರ್ತಕ್ಕಂತ ಮುಂದೆ ಬಂದ ತಾಳಿ ಕಟ್ಟಿ ಅವಾಗ ನೀ ಏನಪ್ಪಾ ಅಂತ ಕೇಳಿದ್ರ ಅವಾಗ ಕಂಬಳಿ ಮೇಲೆ ಕುಂಡ್ರದು ಬ್ಯಾರೆ ಅದ.
ಹಾ ಏನತ್ತ? ಹಾ ಹಾ
ಆದ್ರ ಐದು ವರ್ಷ ಆರು ವರ್ಷ ಇದ್ದಾಗ ನಮ್ಮ ಊಟದಟ್ಟಿ ಮಾಡ್ತಾರು.
ಏನ್ ಮಾಡ್ತಾರತ್ತ?
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳಿಗೆ
ಐದು ವರ್ಷದ ಉದಗಟ್ಟಿ ಮಾಡ್ತಾರತ್ತ. ಉದಗಟ್ಟಿ ಹ್ಮ್ ನಾ ಎಲ್ಲಿ ಉದಗಟ್ಟಿ ತೊಗೊಂಡ್ ಬೆಳಗ್ತಾರ ನನಗೆ ಗೊತ್ತ ಉದಗಟ್ಟಿ ಅಂದ್ಕುಣ.
ಉದಗಟ್ಟಿ ಅಲ್ಲೋ ಊಟದಟ್ಟಿ ಮಾಡ್ತಾರ. ಉದಗಟ್ಟಿ ಅಲ್ಲ, ಹೌದಲ್ಲ?
ಹಾ ಹಾ
ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಊಟದಟ್ಟಿ ಮಾಡ್ತಾರು.
ಹಾ
ಐದು ಮತ್ತು ಆರು ವರ್ಷದವ್ರು ಇದ್ದಾಗನ ನಾವು ಕಂಬಳಿ ಮ್ಯಾಲ ಕೂತವು.
ಹೌ ಹಾ
ಮುಂದೆ ಹೆಣ್ಣು ಮಕ್ಕಳು ಏನಪ್ಪಾ ಅಂತ ಕೇಳಿದ ದೊಡ್ಡವರಾದ ಬಳಿಕ ಅವಾಗೂ ನಾವು ಕಂಬಳಿ ಮ್ಯಾಲ ಕೂತವು.
ಹಾ
ನೀ ಮುಂದೆ ಬಂದೀನಿ ಅಂತಾರವ್ರ, ಮುಂದೆ ಬಂದಿ ಅಂದ್ರ ಅವ್ರ ಪರಸೋನ ವಿಷಯ ಮಾತಾಡುವಾಗ ನೀನು ನೋಡು ಬರಕ್ ಮಾತಾಡಬೇಡ.
ಮುಂದ ಹಾ ಎಲ್ಲ ಅಪ್ಪ ನಾನು ಗೊತ್ತಾಗತ್ತೆ, ಹಿಡ್ಕೊಂಡು ಹೇಳ್ತೀನಿ, ಗಾಡಿ ಹೊಡಿನಿ ಹೇಳ್ತೀನಿ.
ಆ ಹೆಂಗೈತಿ ಕೇಳು.
ಹಾ
ಒಂದು ಹೆಣ್ಣಿಗೆ ಗಂಡ ತಾಳಿ ಕಟ್ಟುವ ತನಕ ಇನ್ನ ಮೂರು ಮಂದಿ ಗಂಡುಗಳಾಗಿ ಹೋಗಿರ್ತಾರ.
ಹಾ ಹೌ ಹೌದ್ ಮೂರು ಮಂದಿ ಗಂಡ ಆಗಿರ್ತಾರ.
ಏನು ತಾಳಿ ಕಟ್ಟುವಂತ ಗಂಡನ ಬಿಟ್ಟ ಇನ್ನ ಹೆಣ್ಣಿಗೆ ತಾಳಿ ಕಟ್ಟೋಕ್ಕಿಂತ ಮೊದಲು ಮೂರು ಮಂದಿ ಗಂಡುಗಳಾಗಿ ಹೋಗಿರ್ತಾರ.
ಬೆಟ್ಟ ಹಿಂದ ಮೂರು ಮಂದಿ. ಕೇಳ ನನ್ನ ಲಡಿಕೆ, ನಿನಗೆ ಮೂರು ಮಂದಿ ಆಗ್ಯಾರ ಮೊದಲು.
ಹೌದಲ್ಲ?
ಹಾ
ಹೇಳಕ್ ಒಂದು ಮಾತು ಅಕ್ಕಿ ಬಾಯಿಂದ ಅಕ್ಕೆ ಹೇಳಾಳ.
ಹಾ ಏನ?
ಏನ್ ಹೇಳಾಳು? ಏ ನಾವು ಮೈ ನೆರೆದಾಗೂ ಕಂಬಳಿ ಮ್ಯಾಲ ಕೂತವು, ಐದರಿಂದ ಆರು ವರ್ಷ ಆದಾಗೂ ನಾವು ಕಂಬಳಿ ಮ್ಯಾಲ ಕೂತವು.
ಹ್ಮ್ ಹ್ಮ್
ಮುಂದೆ ನೀ ಬಂದು ಏನಪ್ಪ ಅಂತ ತಾಳಿ ಕಟ್ಟಿದ ಬಳಕ ನೀ ಗಂಡ ಬಂದಿ ಅಂದ್ರ ಅವ್ರು.
ಹೌದ್.
ನೋಡು, ಅರ್ಧ ಮರ್ಧ ಪುರಾಣ ಓದಿ ನನ್ನ ಜೋಡಿ ಮಾತಾಡ್ಲಕ್ ಬರಬೇಡ.
ಹಾ ಅರ್ಧ ಮೂರ್ಧ ಹರಿಯ ನಿನಗೆ ಬಂದಿದ್ದು ಕರೆ, ಕೌಂದೆ ಹಸಾಕ್ ಹೋಗಿ ಕಡ್ತಾ ತಿಂದುದು ಕರೆ.
ನಿಂದು
ನಿನಗೇನ ಗೊತ್ತಿಲ್ಲ, ಅರ್ಧ ಮುರ್ದಕ್ಕೆ ಬರಬೇಡ ನನ್ನ ಲಡಿಕಿ.
ಅರ್ಧ ಮುರ್ದಕ್ಕೆ ಬರಬೇಡ.
ಹಾ ಏನಂತ
ನಿನಗೊಂದು ಮಾತು ಹೇಳ್ತಾನೆ ಕೇಳ. ಪದ್ಮ ಪುರಾಣ ಒಳಗ ಬರೆದಿಟ್ಟಾರ.
ಏನಂತ?
ಏನ್ ಬರೆದಿಟ್ಟಾರಪ್ಪ ಅಂತ ಕೇಳಿದ್ರ, ಹೆಣ್ಣ ಮಕ್ಕಳು ಹುಟ್ಟಿದಕ್ಕೆ ಒಂದು ಕನ್ಯೆಗೆ ಎಲ್ಲಾ ದಾನಕ್ಕಿಂತ ಕನ್ಯಾದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಐತಿ.
ಹಾ ಹೌ ಹೌದ್.
ಕನ್ಯಾದಾನ ಬಹಳ ಶ್ರೇಷ್ಠ ಐತಿ.
ಹಾ ಹಾ
ಒಂದು ಹೆಣ್ಣ ಮಕ್ಕಳ ಕನ್ಯೆ ಅನ್ನತಕ್ಕಂಥ ಹೆಣ್ಣ ಮಗಳು ಹುಟ್ಟಿ ಬಂದ ಬಳಿಕ ಯಾವಾಗ ಒಬ್ಬಕ್ಕೆ ಹೆಣ್ಣ ಮಗಳಲ್ಲಿ ಕೂದಲು ಅಂತಕ್ಕಂಥವು ಬರ್ತಾವು ನೋಡು.
ಹೌದು. ಹಾ ಕೂದ್ಲ
ಏನು ಕೂದಲ ಕನಪುರಾಣ ಕೇಶ ಅಂತ ಬರ್ದಿಟ್ಟಾರ.
ಹಾ ಹಾ ಹೌ
ಹೌದಲ್ಲ? ಹೆಣ್ಣ ಮಗಳಿಗೆ ಯಾವಾಗ ಕೇಶ ಅನ್ನತಕ್ಕಂಥವು ಬರ್ತಾವ ನೋಡ, ಅವಾಗ ಒಬ್ಬ ನಿನಗ ಗಂಡ ಆಗ್ಯಾನ.
ಹಾ ಅವಾಗ ಒಬ್ಬ ನಿನ್ಗ ಅಲ್ಲಿ ಬತ್ತು ಮೊನ್ನೆದಿ ಗಂಡ, ಇವ್ ಪೇಶಲ್ ಪರ್ಸ್ದಾಗ ಇವ.
ಇವ್ ಒಂದೇ ಗಂಡ, ಇವ್ ಒಂದೇ ಗಂಡ.
ಹಾ
ಇನ್ ಎರಡನೇ ಗಂಡ ಯಾರು ಹೇಳ್ತಾನ ಕೇಳ.
ಉಗಿಯಪ್ಪ.
ಹೆಣ್ಣ ಮಕ್ಕಳಿಗೆ ಯಾವಾಗ ನೋಡ ಸ್ತನಗಳು ಮೂಡ್ತಾವು, ಯಾವಾಗ ಎದಿ ಬರ್ತಾವು ನೋಡ, ಅವಾಗ ಒಬ್ಬ ಗಂಡ ಆಗಿ ಹೋಗ್ಯಾನ ನಿನಗ.
ಹಾ ಇದು ಪೇಶಲ್ ಯಾಡ್ರ ಇದು ಹೊಡಿ.
ಇವ್ ಎರಡನೇ ಗಂಡ.
ಹಾ
ಇನ್ನು ಯಾವಾಗ ಮೂರನೇ ಗಂಡಪ್ಪ ಅಂತಂದ್ರ ಯಾವಾಗ ಹೆಣ್ಣ ಮಗಳ ಋತುಮತಿ ಆಗ್ತಾಳ ಅಂದ್ರೆ ಯಾವಾಗ ಮೈ ನಿರ್ತಾಳ ನೋಡ, ಅವಾಗ ಒಬ್ಬ ಗಂಡ ಆಗಿ ಹೋಗ್ಯಾನ ನೀವು ಮೂರನೇ ಗಂಡ.
ಹೆಂಗ? ಹೌ ಬೆತ್ ನಾವು ಮೂರನೇ ಗೇರ,
ಈಗ ಪೂಜಾಗ ನಾ ಎತ್ತನೇ ಗಂಡಗಿನಿ?
ಇದು ನಾಲ್ಕನೇ ಅದ.
ನಾ ತಾಳಿ ಕಟ್ಟಿದವ ಗಂಡನ.
ನಾ ನಾಲ್ಕನೇ ಗಂಡ.
ಈಗ ಸದ್ಯಕ್ಕೆ ತಾಳಿ ಕಟ್ಟು ಗಂಡನ.
ಹಾ
ನಿನ್ನ ಕುಬೆ ಇತ್ತಂದ್ರ ನಾಲ್ಕನೇ ಗಂಡ ಬಸವರಾಜ್ ಹೆಸರೈತಿ.
ಹೌ ಹಾ
ಹೌದಿಲ್ಲ? ನಾಲ್ಕನೇ ಗಂಡನ ಹೆಸರು ಬಸವರಾಜ ಐತಿ.
ಹಾ
ಒಂದನೇ ಗಂಡನ ಹೆಸರೇನು, ಎರಡನೇ ಗಂಡನ ಹೆಸರೇನು, ಮೂರನೇ ಗಂಡನ ಹೆಸರೇನ?
ಜಾಡ್ಸ.
ಹೊಟ್ಟೆ ಕುಬೆ ಇತ್ತಂದ್ರ ಹೊಟ್ಟೆ ಪೂಜೆ ಹೊಟ್ಟೆ ದಿಮ್ಮ ಹೊಡೆದ ಹಾಡು ನನಗೆ ಹೇಳ ಹೋಗ.
ನಿನ್ನ ತಿಂಡಿ ಇತ್ತಂದ್ರೆ ಹೇಳುದು ಇಲ್ಲ, ಮುಚ್ಕೊಂಡ್ ಮನಿಗೆ ನಡೆಯುದು.
ಹಾ ಹಾ ನೀ ಹೊಡೆದಿರ್ತಾಳ, ಆಕೆ ಎಲ್ರಿ ಹೊಡೆದಾಳತನ್ನ.
ಚೆಂಗ ಮಾಮನ ಬರ್ತ ಮತ್ತ ನಾ ಬಿಡ್ತೀನ ಸಡ್, ನೀ ಬಡ್ದಿ, ನಾ ಬಡ್ದ ಸಡ್ ಸಡಲ್ ಅಂದತ್ತೆ.
ಹೌದಿಲ್ಲ? ಸಿಡ್ಲು ಹೊಡೆದಂಗ ಆಕತಿ ನೀರ್ನ್ಯಾಗ.
ಮತ್ ನೀ ಬಡ್ದಿ ಟುಮಕ್ ಚಬಕ್ ಟುಮಕ್ ಚಬಕ್ ಹೆಂಗಾಕತ್ತ ನೀರಿನ ಕಲ್ಲು ಹೋಗದಂಗ.
ಹೌದಿಲ್ಲ?
ಹಾ ಹೆಂಗ?
ಇರ್ಲಿ, ಇಲ್ಲಿ ಕೇಳು. ನಮ್ಮ ಹೆಣ್ಮಕ್ಳಿಗೆಲ್ಲರಿಗೂ ಒಂದು ಮಾತು ಹೇಳೋದೈತಿ.
ಏನಂತ ಏನಂತ?
ಪೂಜಾ ಒಂದು ಮಾತು ಹೇಳಿದ, ಏ ಗಂಡ ಅನ್ನತಕ್ಕಂಥವ್ ನೀ ಎಲ್ಲಿ ತನಕ ಗಂಡಾಗಿದಿ?
ಹಾ
ನೀ ಕಟ್ಟಿರ್ತಕ್ಕಂಥ ತಾಳಿ, ನೀ ಕಟ್ಟಿರ್ತಕ್ಕಂಥ ಕಾಲುಂಗರ, ನೀ ಹಚ್ಚಿರ್ತಕ್ಕಂಥ ಕುಂಕುಮ ಬಟ್ಟ, ನೀ ಸತ್ತ ಬಳಕ ನಿನ್ನ ಜೋಡಿನ ಹೋಗೈತದು.
ಹೌದ್. ಹಾ ಹಾ
ಹೆಣ್ಣು ಮಕ್ಕಳ ಗಂಡ ಸತ್ತವ್ರು ಮುಂದೆ ಬಂದ್ರ ಅಂದ್ರ ಇದೇನು ಬತ್ತು ಇದ್ರಂಡಿ ಅಂದ್ರತ್ತ.
ಚೆಂಗ ಬರ್ತೈತಿ ನೋಡ್ ಮತ್ತ.
ನೀ ನೋಡಿ ಹೆಣ್ಣು ಬೆಳ್ಸಾಕ್ ಬಂದಿನೋ ಏನು ಹೆಚ್ಚು ಮಾಡಕ್ ಬಂದಿನೋ ನನಗೆ ತಿಳಿದು ಕಡಿಮೆ ಮಾಡಕ್ ಬಂದಿನೋ.
ಬೋರ್ಡಲ್ಲಿ ಬಸ್ ಇದೆ, ಎಲ್ಲಿ ಬತ್ತು ಇದಕ್ಕೆ ಎಲ್ಲಾರು ಮಂದಿ ಹತ್ತಾವ್ರ ಅಂತಾರ.
ಅದಕ್ಕೆ ಹೇಳುದು ಪೂಜಾ ನಿನಗ, ನಾ ಇರೋ ತನಕ ಅಟ್ಟೆ ನಿನಗ ಪತಿವ್ರತ ಅಂದರು, ನಾ ಇರೋ ತನಕ ಅಟ್ಟೆ ನಿನಗ ಬೆಲೆ ಅದ, ಕಿಮ್ಮತ್ತು ಐತಿ.
ಏನಂತ ಅಟ್ ಕಿಮ್ಮತ್ತು ಐತಿ. ಮಗಲ ಮಾವಿದ್ದರೆ ಎಟ್ ಕಿಮ್ಮತ್ ಇರ್ತೈತಿ ನೋಡ್ ನಿನಗ.
ಹೌದಲ್ಲ?
ಹಾ
ಅದಕ್ಕೆ ಹೇಳುದು, ಯಾಕಂದ್ರ ನಾ ಇರೋ ತನಕ ಅಟ್ಟೆ ನಿನ್ನ ಹವಾ.
ಹವ ಹೌ
ಹೌದಲ್ಲ? ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಮನೆಯಾಗ ಮಂಗಳವಾರ ಬತ್ತು ಶುಕ್ರವಾರ ಬತ್ತಪ್ಪ ಅಂತಂದ್ರ ಮನೆಯಾಗ ಹೆಣ್ಮಕ್ಳು ಪೂಜಾ ಮಾಡ್ತಾರ, ಲಕ್ಷ್ಮೀ ದೇವಿ ಪೂಜಾ ಮಾಡ್ತಾರ, ಗೌರಿ ಪೂಜಾ ಮಾಡ್ತಾರ.
ಹೌದ್ ಮಾಡ್ತಾರಲ್ಲ. ಹಾ ವರಶಂಕರ ಪೂಜೆ ಮಾಡ್ತಾರ.
ಇವರೆಲ್ಲ ಯಾಕೆ ಮಾಡ್ತಾರಂದಿ?
ಯಾಕ?
ಎಲ್ಲಾ ಹೆಣ್ಣು ಮಕ್ಕಳು ಬೇಡ್ಕೋತಾರ ನಮ್ಮಪ್ಪ ಪರಮಾತ್ಮನ ಹತ್ಯಾಕ.
ಏನಂತ?
ಯಪ್ಪ ಭಗವಂತ, ಏನಪ್ಪ ಅಂತ ಕೇಳಿದ್ರ ನನ್ನ ಗಂಡ ಇರತ್ತಾಗ್ಲೇ ನನಗ ಮರಣ ಕೊಡು, ನನಗ ಇವತ್ತ ಯಾಕಪ್ಪ ಅಂತ ಮರಣ ಕೊಡು, ನನ್ನ ಗಂಡ ಸತ್ತ ಬಳಕ ಯಪ್ಪ ಭಗವಂತ ಹೊಟ್ಟೆ ನನಗ ರಂಡಿತನ ತರಬೇಡ ಅಂತ ಬೇಡ್ಕೋತಿರಲ್ರಿ.
ಹಾ ಹೌ ಹಾ ಮೊದಲು ನನಗ ಗಂಡ ಕೈಲಿ ನನಗ ಸಾವು ಕೊಡು ಭಗವಂತ ಅಂತ ನೀ ಬೇಡ್ಕೊತಿ.
ಮುತ್ತೈದ ಸ್ಥಾವದಿಂದ ಭಗವಂತ ನಾ ಸಾಯ್ಬೇಕು, ಅಂತ ಸ್ಥಾನವನ್ನ ನನಗೆ ಕೊಡು, ಆದ್ರೆ ಗಂಡ ಸತ್ತ ಬಳಕ ನನಗೆ ಏನಪ್ಪಾ ಅಂತ ಕೇಳಿದ್ರೆ ನನಗೆ ಕಿಮ್ಮತ್ತು ಸಿಗುದಿಲ್ಲ, ಅಂತ ಸಾವು ಹೊಟ್ಟೆ ಕೊಡಬೇಡ ಭಗವಂತ ಅಂತ ನಿಮ್ಮ ಅವ್ವ ಎದ್ರ ಸಂಬಂಧ ಬೇಡ್ಕೊಂಡಳು.
ಹಾ ಹೌ ಹಾ ಅವ್ರು ಬೇಡ್ಕೋತಾರೆ ಯಪ್ಪ, ಈಗ ಹೆಂಗ್ ಬೇಡ್ಕೋತಾರ ಗೊತ್ತೇನ?
ಹಾ
ಇವ್ರ ಸಾಯಿಲೋತ್ ಬೇಡ್ಕೋತಿರ್ಬೇಕು ಈಕಿ ಪೂಜೆ ಮಾಡಿ.
ಆಕಂದಳ ಒಂದ್ ಮಾತಂದಳಕಿ ನೋಡ್, ಪುರಾಣದೊಳಗೆ ಬರೆದಿಟ್ಟಾರ, ಒಬ್ಬ ಗಂಡ ಮಗ ಹತ್ತು ಹೆಣ್ಣು ಆಳುವಂತ ಪವರ್ ಆ ಒಬ್ಬ ಗಂಡ ಮಗನಿಗೆ ಐತಿ.
ಹಾ ಏನಂತ ಏನಂತ ಐತಿ.
ಅದಕ್ಕೆ ಪುರಾಣದೊಳಗೆ ಬರೆದಿಟ್ಟಾರ, ಒಂದು ಹೋರಿ ಹತ್ತು ಆಕಳಿಗೆ ಸಮ ಆತ.
ಏನಂತ? ಹೊಡಿಯ.
ಒಟ್ಟ ನೀವೆಲ್ಲ ಹತ್ತು ಹೋರಿ ಇದ್ದಂಗ, ನಾ ಅಂದ್ರ ಒಂದು ಸುಲ್ತಾನ್ಪುರ್ ಹೋರಿ ಇದ್ದಂಗ,
ಹಾ, ಇವು ಹತ್ತು ಆಕಳಿದ್ದಂಗ, ನೀವಪ್ಪ ಸುಲ್ತಾನ್ಪುರ ಒಂದು ಹೋರಿದ್ದಂಗ.
ಹೋರಿ ಇದ್ದಂಗ.
ಹಾ,
ಒಂದ ಹೋರಿ ಹತ್ತು ಆಕಳನ್ನ ನಿಗಿಸುವಂತ ಪವರ್ ಬರೀ ಒಂದು ಹೋರಿಗೆ ಇರ್ತೈತಿ.
ಒಂದ ಹೋರಿಗೆ ಐತಿ, ಇವೇನ್ ಹತ್ತು ಆಕಳದಲ್ಲ ಅಂಬಾತ
ಇವನ್ನೆಲ್ಲ ನಿಗಿಸೋ ಪವರ್ ಬರೀ ಒಂದು ಹೋರಿಗೆ ಇರ್ತೈತಿ.
ಒಂದ ಹೋರಿಗೆ ಐತೆ.
ಹೌದಲ್ಲ?
ಹಾ,
ಪುರಾಣದೊಳಗ ಸಹಿತ ಬರೆದಿಟ್ಟಾರ ನೋಡ, ನಮ್ಮಪ್ಪ ಪರಮಾತ್ಮ ಒಬ್ಬನೇ ಇದ್ರು ಸಹಿತ ಇಬ್ಬರು ಮಂದಿ ಹೆಂಡ್ತಿರ ಲಗ್ನ ಆದ.
ಏನಂತ ಆಗ್ಯಾನ?
ಆದ್ರೂ ಅವನದು ಏನಪ್ಪಾ ಅಂತ ಧರ್ಮಕ್ಕೆ ಧಕ್ಕೆ ಬರ್ಲಿಲ್ಲ, ಅವನ ಹೆಸರಿಗೆ ಏನಪ್ಪಾ ಅಂತ ಧಕ್ಕೆ ಬರ್ಲಿಲ್ಲ.
ಹೌದ್. ಹಾ
ಅದೇ ಒಬ್ಬಕ್ಕೆ ಹೆಣ್ಣು ಮಗಳ ಒಬ್ಬ ಗಂಡನ ಮಾಡಿಕೊಂಡ ನಂತರ ಮತ್ತೊಬ್ಬನ ಮಾಡ್ಕೊಂಡ ನಿನಗೆ ಹುಡುಕಿ ಅಂತ ಹೆಸರು ಬರ್ತೈತಿ.
ಹಾ, ಹುಡುಕಿ ಅಂತ ಫಸ್ಟ್ನೇ ಗಾಡಿ ಬಂದಂಗೆ ಎರಡನೇ ಗಾಡಿ ಬರುದಿಲ್ಲ ಅಂದ್ಬಿಡ್ತಾನವ.
ಹೌದಲ್ಲ?
ಹಾ, ಯಾಕ
ಯಾಕೆ ಕೇಳು ನೋಡಿ, ಇವತ್ತಿನ ದಿವಸ ನಿನಗೆ ಹುಡುಕಿ ಅನ್ನತಕ್ಕಂಥ ಸ್ಥಾನ ಬಂತು.
ಏನತ್ತು? ಹಾ
ಹುಡುಕಿ ಅನ್ನತಕ್ಕಂಥ ಸ್ಥಾನ ಬರ್ಬೇಕಾದ್ರ ಪ್ರಪ್ರಥಮ ಯಾವ ಹೆಣ್ಣು ಮಗಳ ಒಬ್ಬ ಗಂಡನ ಲಗ್ನ ಆಗಿರ್ತಾವ ನೋಡು, ಅವಳಿಗೆ ಮಾತ್ರ ಕೈಯಾಗ ಆರ್ತಿ ಹಿಡಿಯುವಂತ ಪರ್ಮಿಷನ್ ಐತಿ.
ಹಾ ಹಾ ಹೌದು, ಪರ್ಮಿಷನ್ ಲೈಸೆನ್ಸ್ ಕೊಟ್ಟ ನಮ್ಮ ಅಪ್ಪ.
ಒಬ್ಬ ಗಂಡ ಸತ್ತ ಬಳಕ ಮತ್ತೊಬ್ಬನ ಮಾಡ್ಕೊಂಡಿದ್ದ ನಿನ್ನ ಕೈಯಾಗ ಆರ್ತಿನೂ ಕೊಡುದಿಲ್ಲ. ಏ ಹುಚ್ಚಗಟ್ಟಿ
ಅಲ್ಲಿ ಇಲ್ಲಿ ನಿಲ್ಬೇಡ, ಅಲ್ಲಿ ಅಲ್ಲಿ ಆ ಕಡೆ ನಡೀಲ್ಲ, ಅಲ್ಲಿ ಚಲಿ ಕಂಟಿದ್ದೆ ಅಲ್ಲಿ ನಿಲ್ಲೋಗಂತಾರ.
ಕೊಡ್ತಾರೆ ನಿನಗ? ಹೌದಲ್ಲ?
ಹಾ, ಏನಪ್ಪ?
ಅದಕ್ಕಾಗಿ ಯಾಕಂತ ಕೇಳಿದ್ರ ಪರಸೋನ ಇವತ್ತಿನ ದಿವಸ ವಿಷಯ ಮಾತಾಡ್ಕೋತ ಹಾಡ್ಕೋತ ಹೋಗೋದೈತಿ.
ಹಾ,
ಪ್ರಥಮಕ್ಕೆ ಬಂದ ಗಣಪತಿ ಸ್ತೋತ್ರ ನಾವು ಮಾಡ್ಕೊಂಡಿವಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮೂವತ್ತ್ ಮೂರು ಕೋಟಿ ಎಲ್ಲಾ ದೇವನ ದೇವತೆಗಳಿಗಿಂತ ಮೊದಲು ನಮ್ಮಪ್ಪ ವಿನಾಯಕನ ಪೂಜೆ ಮಾಡ್ಕೋಬೇಕು.
ಹಾ ಹಾ
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಾನ.
ಹೌ
ಅವಳೇ ಆಗ ಐದ ಏನಪ್ಪಾ ಅಂತ ಅಗ್ರ ಪೂಜೆಗೆ ಅಧಿಕಾರಸ್ಥವನ್ನ ಹೊಂದ್ಯಾನ.
ಹೌದ್.
ಅವನಿಗೆ ಐದು ನಾಮಗಳು ಬಂದವ.
ಹಾ
ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳಂತ ಎಲ್ಲರಿಗಿಂತ ಮೊದಲು ನಮ್ಮಪ್ಪ ಗಣಪತಿ ಪೂಜೆ ಆಗೈತಿ.
ಹೌದ್. ಹಾ
ಇದು ಕೃತಾಯುಗದೊಳಗು ನಡೆದೈತಿ, ತ್ರೇತಾಯುಗದೊಳಗು ನಡೆದೈತಿ, ದ್ವಾಪರ ಯುಗದೊಳಗು ನಡೆದೈತಿ. ಈಗ ಸದ್ಯಕ್ಕೆ ಕಲಿಯುಗದೊಳಗೆ ಸಹಿತ ಎಲ್ಲಾ ದೇವನ ದೇವತೆಗಳಕ್ಕಿಂತ ಮೊದಲು ನಮ್ಮಪ್ಪ ಗಣಪತಿನ ಪೂಜೆ ಮಾಡ್ಕೊಂಡಾರು.
ಹಾ ಹಾ ನಡವತ್ತಿ. ಹೌದು ಹೌದು.
ಹೌದಲ್ಲ?
ಹಾ, ಓಕೆ.
ಇದು ನಾವು ಹಾಡಿರ್ತಕ್ಕಂಥದ್ದು. ನಿನಗೆ ಸಂಶಯ ಬಂದ್ರೆ ತೆಗೆದು ನೋಡ್ಕ. ವರ ಪುರಾಣ ಹದಿನೆಂಟರ ಸಟ್ಟ, ಪೇಜ್ ನಂಬರ್ ತೊಂಬತ್ತು ತೊಂಬತ್ತು ಒಂದು
ಹಾ, ಅಲ್ಲೇ ತೆಗೆದು ನೋಡ್ಕೋ. ಪುರಾಣ ಪುರಾಣ ಏ
ಎತ್ತು ತೆಗೆದು ನೋಡ್ಕೊಳ್ಳೋದು. ಇಲ್ಲಕ್ಕಂದ್ರ ಚುಟಕ ಯಾಕೆ ಉದಗಟ್ಟಿ ಬಂದಿ ಅಂದ್ರೆ ಪೂರ್ವ ಮಾವನ ಅನ್ನ.
ಚುಟ್ಟಿಗೆ ಮಾವ ಅಣ್ಣ ಉದಗಟ್ಟಿ ಬಂದಾನಿ ಅಂದ್ರ ಪೂರ ಅಣ್ಣ ಆದ್ರ ಮೊದಲ ಉದಗಟ್ಟಿ ಐತಿ, ಬಾಳ ಗಟ್ಟಿ.
ಹೌದಲ್ಲ? ಏ ಕೇಳ ಪರಶೋನ, ಯಾಕಪ್ಪ ಅಂತ ಕೇಳಿದ್ರ ಇಲ್ಲೊಬ್ರು ನಮ್ಮ ಕಾಕವ್ರು ಬಂದು ಒಂದು ಪ್ರಶ್ನೆ ಕೇಳ್ಯಾರು.
ಹಾ, ಏನಾತು? ಏನತ್ತ?
ಏನಪ್ಪಾ ಅಂತ ಗಣಪತಿ ಸ್ತೋತ್ರವನ್ನು ಮಾಡ್ಕೊಂಡಿರಿ, ವಿಘ್ನವನ್ನ ದೂರ ಮಾಡುವಂತ ವಿನಾಯಕನ ಹೆಸರೇನ, ಈ ಭೂಮಿ ಮೇಲೆ ಒಟ್ಟ ಗಣಪತಿಗಳು ಎಟ್ಟು ಮಂದಿ ಅದಾರು ಅನ್ನತಕ್ಕಂಥ ಮಾತವನ್ನ ನಮ್ಮ ಒಬ್ಬರು ಹಿರಿಯರು ಬಂದು ಕೇಳಿಗ್ಯಾರ.
ಹೌ ಹಾ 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 ಕೇಳ್ಯಾರ ಕಾಕಾರು.
ಅದಕ್ಕೆ ಉತ್ತರ ಹೆಂಗೈತಿಪ್ಪ ಅಂತ ಕೇಳಿದ್ರ, ಈ ಭೂಮಿ ಮ್ಯಾಲ ಒಟ್ಟೆ ಟೋಟಲ್ ಐವತ್ತಾರು ಮಂದಿ ಗಣಪತಿಗಳದಾರು.
ಹೆಂಗ್ರಿಪ್ಪ? ಹೌದು, ಐವತ್ತಾರು ಮಂದಿ.
ಎಷ್ಟು ಮಂದಿ? ಐವತ್ತಾರು ಮಂದಿ ಗಣಪತಿಗಳದಾರು.
ಹಾ,
ವಿಘ್ನವನ್ನ ದೂರ ಮಾಡುವಂತ ಇವತ್ತು ಗಣಪತಿ ಯಾರಂತ ಕೇಳಿರಿ, ವಿಘ್ನವನ್ನ ದೂರ ಮಾಡುವಂತ ಗಣಪತಿಗೆ ಏನಪ್ಪಾ ಅಂತ ಕೇಳಿದ್ರ ವಿಘ್ನೇಶ್ವರ ಅಂತ ಹೇಳಿ ಕರೆದಾರು.
ಯಾರಿಪ್ಪ? ಹಾ ಹೌ
ಈಗ ಸದ್ಯಕ್ಕ ವಿಘ್ನೇಶ್ವರ ಸಹಿತ ಈ ಭೂಮಿ ಮೇಲೆ ಅದಾನ.
ಹಾ ಹೌದ್.
ಎಲ್ಲಿ ಅದಾನ, ಯಾವ ಜಾಗದಾಗ ಅದಾನ ಅಂತ ಅನ್ನೋದು ಸಹಿತ ಬೇಕಂದ್ರ ಪುರಾಣ ಕೊಡ್ತಾನ.
ಹಾ
ಈ ಸದ್ಯಕ್ಕೆ ಅವ ಎಲ್ಲದಾನೋ, ಯಾವ ಜಾಗದಾಗದಾನೋ.
ಹೌ ಹಂಗ ರೆಡಿ ಐತ್ ಲೆಕ್ಕ.
ಐವತ್ತಾರು ಮಂದಿ ಗಣಪತಿಗಳಿಗೆ ಸದ್ಯಕ್ಕೆ ಭೂಮಿ ಮೇಲೆ ಅದಾರ.
ಅದಾರ.
ಅವ್ರು ಯಾರು ಹೊಟ್ಟಿಲೆ ಹುಟ್ಟಿ ಬಂದಾರು.
ಹಾ.
ಐವತ್ತಾರು ಮಂದಿ ಗಣಪತಿಗಳು ಇರ್ತಕ್ಕಂತ ಜಾಗಗಳು ಯಾವ್ಯಾವ ಅದಾವ ಭೂಮಿ ಮೇಲೆ, ಅವ್ರು ಯಾವ್ಯಾವ ಸ್ಥಾನದೊಳಗದಾರ, ಅವ್ರಿಗೆ ಯಾವ್ಯಾವ ಹೆಸರು ಬಂದತಿ ಅನ್ನತಕ್ಕಂಥ ಸ್ಕಾಂದ ಪುರಾಣ ಒಳಗೆ ಬರೆದಿಟ್ಟಾರು.
ಹೌ ಹಾ. ಹಡಿ. ಹಾ.
ಬೇಕಂದ್ರ ಮುಂದಿನ ಪಾಳಕ್ಕೆ ಬಂದು ಐವತ್ತಾರು ಮಂದಿ ಗಣಪತಿ ಪುರಾಣ ಹೇಳಕ್ಕೂ ರೆಡಿ, ಅಂದ್ರೆ ಹೆಸರು ಹೇಳಕ್ಕೂ ರೆಡಿ.
ಓಕೆ. ಹಾ.
ಹೌದಲ್ಲ?
ಹೌ
ಅದಕ್ಕೆ ಆಚೆ ಕಡೆ ನಮ್ಮ ಹುಡುಗಿ ಕಡೆ ಹೋಗೋಣ ಪರಸೋಣ.
ಬರ್ಲಿ ಕಡೆ.
ಹೌದಲ್ಲ?
ಹಾ.
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಪ್ರ ಅಂದ್ರೆ ಪ್ರಥಮ ಕೃತಿ ಅಂದ್ರೆ ಸೃಷ್ಟಿ, ಸೃಷ್ಟಿಗೆ ಮೊದಲು ಅದಕ್ಕೇನೆ ನಮ್ಮ ಪ್ರಕೃತಿ, ಅವರಿಂದೆಲ್ಲ ಜಗತ್ತು ಸೃಷ್ಟಿ ಆಗೈತಿ ಅಂತ ಸರ್ಜೋಡಿ ಕಲಾವಂತರ ಹಾಡಕತ್ತಾರು.
ಏನು ಹೇಳು? ಹೌ ಹೌದು ಹೌದು.
ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಏನ?
ಹೆಂಗ?
ಒಟ್ಟ ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರ್ದು, ಮಕ್ಕಳು ಮಾತ್ರ ಒಟ್ಟ ಹುಟ್ಟುದು ಬಿಟ್ಟಿರಬಾರ್ದು.
ಜಾಡ್ಸ.
ಅದಕ್ಕತ್ತಾರ ಹೆಣ್ಣ ಗಂಡ ಹಾಡಿಕೆ.
ಹಾ.
ನಾನು ದೋತ್ರಕ್ಕ ನೀನು ಸೀರೆ ಟಚ್ ಆಗಿರಬಾರ್ದು,
ಆಕೆ ಸೀರಿಯಲ್ ಚೋಡಿದಾರತ್ತೆ.
ಏ ನೀನು ಸೀರೆ ನಮ್ಮ ದೋತ್ರಕ್ಕೆ ಟಚ್ ಆಗಿರಬಾರ್ದು.
ಹಾ. ಆಕಿ ಸೀರಿಯಲ್ ಉಟ್ಕೊಂಬ ಅಂತ ಹೇಳ್ಬೇಕಲ್ಲ ಪುಣ್ಯ. ಹಾ.
ಏ ಅವ್ರ ಅಗಣೆ ಹೇಳುವಾಗ ಯಾರ ನಮ್ಮ ಅವ್ವಗಳು ಈಗ ನೈಟಿ ಹಾಕೊಂಬಂದಾರ ಅವ್ರ ಕಡೆ ಹೋಗೈತೆ ಅವ್ರ ಅಂತ ಹೇಳ್ತಾರ.
ಹಾ. ಹಾ.
ಹೌದಲ್ಲ? ನಾ ನಾವ್ ಏನು ಇದ್ರು ಇವ್ರ ಕಡೆ ಹೋಗಂಗಿಲ್ಲ.
ಮತ್ ನೀನು ಹಾ.
ಇವ್ರಂದ್ರ ನನಗೆ ಅವ್ವಗಳು ಇದ್ದಂಗ, ಇವ್ರಂದ್ರ ನನಗೆ ಅಪ್ಪಗಳು ಇದ್ದಂಗ, ಇವ್ರಿಗೆಲ್ಲರಿಗೂ ನಾ ಮಗ ಇದ್ದಂಗ.
ನಮ್ಮ ಅವ್ವಳಿದ್ದಾಗ ನಮ್ಮ ಅಪ್ಪ. ಹಾ.
ನನ್ನ ಮಾಡ್ಕೊಂಡು ನೀ ಬಂದಿ ಅಂದ್ರೆ ಈ ಸೊಸಿ ಇದ್ದಂಗ, ನೀ ಸೊಸಿ ಇದ್ದಂಗ ನೀ
ಈ ಊರು ಸೊಸಿ ಇದ್ದಂಗ. ನೀ ಸೊಸಿ, ನೀ ಸೊಸಿ ರಾತ್ರಿಗೆ ಶಾವಿಗೆ ಬಸಿ.
ಸೊಸಿ. ಹೌದಲ್ಲ?
ಹಾ.
ಅದಕ್ಕೆ ಕೇಳ ಪರಸವನ್ನ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ಸರಜೋಡಿ ಹಾಡುವಂತ ಹುಡುಗ ಪ್ರಕೃತಿಯ ನಾಮ ಇಟ್ಟು ಹಾಡ್ಲಕತ್ತಾರು.
ಹೇಳ. ಹೌದು.
ನೋಡ, ನನ್ನ ಟಚ್ ನಿನಗಾಗಿರ್ಬಾರ್ದು, ನಿನ್ನ ಟಚ್ ನನಗಾಗಿರ್ಬಾರ್ದು.
ಹಾ.
ಆದ್ರೂ ಪ್ರಕೃತಿದ ಹಾಡಕತ್ತಿ ಪುರಾಣದೊಳಗೆ ಬರೆದಿಟ್ಟಾರ.
ಹಾ. ಏನಂತ?
ಪ್ರಕೃತಿ ಬಟ್ಟ ಮೊದಲ ಪರಮಾತ್ಮನಿಂದ ಹುಟ್ಟಿ ಬಂದಂತ ಬರೆದಿಟ್ಟಾರು.
ಹೌ
ಶಿವ ಪುರಾಣ ಭಾಗ ಒಂದ ಪೇಜ್ ನಂಬರ್ ನೂರ ಇಪ್ಪತ್ತ ಒಂದ.
ಹಾ ಹಾ.
ಎದ್ರ ತೆಗೆದು ನೋಡ್ಕೋಬೇಕು, ಇರ್ಲಿಕ್ಕ ನನ್ನ ಕೇಳ್ಬೇಕು.
ಇಲ್ಲಿ ಮಾಮನ ಅನ್ಬೇಕು ಹೊಳ್ಳಿ.
ಹೌದಲ್ಲ?
ಹಾ.
ಹಾಂಗಿವತ್ತ ಸೃಷ್ಟಿಯ ಪೂರ್ವದಲ್ಲಿ ಸರ್ವ ಎಲ್ಲ ಶೂನ್ಯವಾಗಿತ್ತು.
ಹಾ ಹಾ.
ಸೃಷ್ಟಿಗೆ ನಮ್ಮ ಕಾಲ ನಮಕ ಪರಮಾತ್ಮನೇ ಕಾರಣ.
ಹೌ
ಅವನಿಂದ ಪಂಚ ಮಹಾತತ್ವ ಹುಟ್ಟಿತ್ತು, ಪಂಚ ಕರ್ಮೇಂದ್ರ ಹುಟ್ಟಿತ್ತು, ಪಂಚ ಜ್ಞಾನೇಂದ್ರ ಹುಟ್ಟಿತ್ತು.
ಹಡಿಯ. ಯಾರ್ಸ?
ಜಲದಿಂದ ವಾಯು ಹುಟ್ಟಿ, ವಾಯುದಿಂದ ಅಗ್ನಿ ಹುಟ್ಟಿ, ಅಗ್ನಿದಿಂದ ಗಂಧ ಹುಟ್ಟಿ, ಗಂಧದಿಂದ ಈ ಭೂಮಿ ಅನ್ನತಕ್ಕಂಥ ಸೃಷ್ಟಿಗೊಂಡಿತ್ತು.
ಹಾ. ಹೌದ್.
ಪ್ರಪ್ರಥಮ ಈ ಭೂಮಿ ಅನ್ನತಕ್ಕ ಮೊಟ್ಟ ಮೊದಲು ನಮ್ಮಪ್ಪ ಪರಮಾತ್ಮ ಸೃಷ್ಟಿಗೊಂಡೈತಿ.
ಹಾ. ಹೌದು.
ಅದಕ್ಕೆ ಈ ಭೂಮಿ ಮೇಲೆ ನಿಂತ ನಾವು ಹಾಡ್ಲಕತ್ತೀವ.
ಹಾಡತ್ತಿದೆವು.
ಪೂಜಾ ನಿಂದು ಬಿಡೆಯಿಲ್ಲ, ನಿಮ್ಮ ಅವ್ವನಂತೂ ಮೊದ್ಲೇ ನಮಗ್ ಬಿಡೆಯಿಲ್ಲ,
ನಿಂದು ಬಿಡಿಯಲ್ಲ, ನಿಮ್ಮ ಐದು ಬಿಡಿಯಲ್ಲ, ನಿಮ್ಮ ಮಮ್ಮಿದು ಬಿಡಿಯಲ್ಲ.
ಬಿಡೆ ನಮಗಿಲ್ಲ.
ಹಾ.
ಇವತ್ತು ನೀ ಪ್ರಕೃತಿದ ಆಡಕತ್ತಿ ಅಂದ್ರ ಪ್ರಕೃತಿ ನಮ್ಮಿಂದ ಹುಟ್ಟಾಳ, ಪುರಾಣದಾಗ ಬರೆದಿಟ್ಟಾರ.
ಹಾ.
ಕಾಲ ನಮಗ ಪರಮಾತ್ಮ ನಾ ಇಟ್ಟನು, ನಮ್ಮಪ್ಪನೊಳಗ ನಿಮ್ಮವ್ವ ಏನ್ರ ಕೂಣಿ ಇತ್ತಂದ್ರ ಮುಂದಿನ ಪಾಳಕ್ಕೆ ತಕ್ಕೊಂಡು ಬಂದು ಹೇಳ್ರಿ ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಹಾಡುವಂತ ಹುಡುಗಿಗೆ ಹೇಳಿ ಮುಂದಿನ ಪಾಳಕ್ಕೆ ಹೆಂಗ ಬರ್ತಾಳ, ಹೆಂಗ ಹಾಡ್ತಾಳ, ಹೆಂಗ್ ಏನೇನು ಮಾಡ್ತಾಳ ನೋಡ್ದತ್ತಿ.
ಹೌ ಹಾ ಹಾ. ಹೇಳಿ ಹೇಳಿ. ಹೆಂಗ ಹೆಂಗ ಜಿಗಿದಾಡ್ತಾಳ, ಏನೇನ ಮಾಡ್ತಾಳ, ಗಿಲ್ಗಿಚ್ ಹೆಂಗ್ ಬರ್ತಾಳ,
ಯಾಕಂದ್ರ ಉದಗಟ್ಟಿ ಗ್ರಾಮ ಅಂದ್ರೆ ಹೆಂಗ ಐತಪ್ಪ ಅಂತ ಕೇಳಿದ್ರ, ಇದು ಯಾವತ್ತು ಹೂವು ಮಾರ್ಕೊಂಡು ಹೋಗುವಂತ ಜಾಗ ಐತಿ ಕರೆ, ಹುಲ್ಲು ಮಾರ್ಕೊಂಡು ಹೋಗುವಂತ ಜಾಗ ಅಲ್ಲ.
ಹೆಂಗ್ರಿಪ್ಪ? ಅಲ್ರಿಪ್ಪ.
ಇಲ್ಲಿ ಏನ್ ಹಾಡ್ಬೇಕು, ಏನ್ ಮಾತಾಡ್ಬೇಕು ಅನ್ನತಕ್ಕಂಥ ಜ್ಞಾನ ಮೊದಲು ನಮ್ಮೊಳಗಿರ್ಬೇಕ.
ಹಾ. ಮುಂದಿನ ವರ್ಷ ತಕ ಅವ್ರ ಮೆಮ್ರಿಯಾಗ ಓಡಾಡ್ಬೇಕು. ಮುಂದಿನ ವರ್ಷ ಬೀರಪ್ಪನ ಜಾತ್ರೆ ತಕ ಸಂತಿ ಮಾಡಿ ಕೊಟ್ರ ಸಂತಿ ಆಗಿರ್ಬಾರ್ದ, ಹಂಗಾಗಿ ಕೊಟ್ಟಿರ್ಬೇಕ.
ಹಾ ಹೌದಲ್ಲ? ನೀನು ಕಾಮಿಡಿ ಮಾಡು, ಪೂಜಾನು ಕಾಮಿಡಿ ಮಾಡ್ಲಿ, ಅದು ಎಟ್ಟ ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗ ಅಟ್ಟೆ ಇರ್ಬೇಕ.
ಹಾ. ಮತ್ ನಾ ಕಾಮಿಡಿ ಮಾಡ್ತಾ, ನೀ ಕಾಮಿಡಿ ಮಾಡಿ ಎಲ್ಲ ಹೊಲಸಿಡ್ಸಿ ಮತ್ತ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕದ ಕೇಂದ್ರ ಪರಸವನ್ನ ಮುಂದಿನ ಪಾಳಕ್ಕೆ ನೀವು ಹೆಂಗ ಹೆಂಗ ಮಾತಾಡ್ತೀರಿ, ಹೆಂಗ ಹೆಂಗ ಹಾಡ್ತೀರಿ ಏನೋ ನೋಡ್ದತಿ.
ಹೌದು. ಹಾ.
ಹುಡುಗಿ ಇನ್ನ ಯಾಕಂದ್ರೆ ನನ್ನ ಮೇಲೆ ಭಾಳ ಭಕ್ತಿ ಇಟ್ಟಾಳ.
ಹೌ.
ನೀ ಭಕ್ತಿ ಇಟ್ಟ ನೋಡಿದ್ರೆ ನಿನಗೆ ಮುಕ್ತಿ ಐತಿ.
ನಿನಗೆ ಮುಕ್ತೈತಿ, ಮ್ಯಾಲ ಒಂದ್ ಸೀಟ್ ಐತೆ, ಸೀಟ್ ಮ್ಯಾಲ ಕುಣಿಸಿ ಗಣ ಗಣ ತಿರ್ಸಿ ಬಿಡ್ತಾನೆ, ಹೋಗಿ ಬಿಡಕ್ಕೆ.
ಹೌದಲ್ಲ?
ಹಾ.
ಅದಕ್ಕೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವಕ್ಕೋಚುವಂತ ಅವಶ್ಯಕತೆ ಇಲ್ಲ.
ಬೇಡ.
ಯಾರು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡು ಹುಡುಗಿ.
ಹಾಡಿ.